Hi friends, welcome back. Fry ಆಗ್ತಾ ಆಗ್ತಾ ನೋಡಿ ಈ ರೀತಿಯಾಗಿ ಎಗ್ ಬುಜ್ಜಿ ಆಯಿತು. ಇನ್ನೊಂದು 2 ನಿಮಿಷ ಆದರೆ ನಾನು ಈ ಬ್ಲಾಗ್ಸನ್ನು ನಾಳೆ ಕಂಟಿನ್ಯೂ ಮಾಡ್ತೀನಿ. ಇನ್ನು ಪಾಪದ ರಾಗಿ ಸೇರಿ ನಾಳೆ ಹುರಿದ್ಬಿಟ್ಟು ಸಿರಪ್ ಮಾಡಬೇಕು. ಎಲ್ಲ ರಂಗೋಲಿ ಎಲ್ಲ ಹಾಕಿದ್ದು. ಇನ್ನು ಮತ್ತೆ ಕ್ಲೀನ್ ಮಾಡಿದಾಗ ನಾನು ರಂಗೋಲಿ ವಾರಕ್ಕೊಂದ್ಸರಿ ಚೇಂಜ್ ಮಾಡ್ಕೋತೀನಿ rangoli. Hi friends, welcome back to my channel. ನಾನು ಶೋಭಾ. ನಾನಿವತ್ತು ಬೆಳಿಗ್ಗೆನೇ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. 8 ಗಂಟೆನೂ ಆಗಿದೆ ಫ್ರೆಂಡ್ಸ್ ಇವಾಗ. ಸೊ ಅಂಗಡಿ ಬಾಗಿಲೆಲ್ಲ ತೆಗೆದು ಎಲ್ಲ ಐಟಮ್ಸ್ ಎಲ್ಲ ಆಚೆ ಜೋಡಿಸಿದ್ದೀನಿ. ಇನ್ನೊಂದು ಸ್ವಲ್ಪ ಕಸ ಎಲ್ಲ ಗುಡಿಸಿ ಇಲ್ಲಿ ಪೂಜೆ ಕೂಡ ಮಾಡ್ಕೋಬೇಕು ಅಂಗಡಿಯಲ್ಲಿ. ಸೊ ಇದೆಲ್ಲನೂ ಇವಾಗ ಮಾಡ್ಕೊಳ್ಳೋಣ. ಅದಕ್ಕೆ ಮುಂಚೆ ವಿಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ ಅಂಥೇಳಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ಡೈಲಿ ರೂಟೀನ್ ನಿಮ್ಮ ಒಟ್ಟಿಗೆ ಶೇರ್ ಮಾಡ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಸೊ ವಿಡಿಯೋನ ಸ್ಕಿಪ್ ಮಾಡಾದ್ರೆ ಪೂರ್ತಿ ನೋಡಿ. ವಿಡಿಯೋಸ್ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಸೊ ವಿಡಿಯೋಗೆ ಸಪೋರ್ಟ್ ಮಾಡಿ ಡೈಲಿ ಅಂತ ಹೇಳ್ತಾ, ಸೊ ನಾನು ಬೇರೆ ಬೇರೆ ರೆಸಿಪೀಸು ಮತ್ತು ಡೈಲಿ ವ್ಲಾಗ್ಸ್ ಆಗ್ಬೋದು ಮತ್ತು ರಂಗೋಲಿ ಎಲ್ಲನೂ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಎಲ್ಲ ವಿಡಿಯೋಸ್ಗಳನ್ನು ನೋಡಿ ಫ್ರೆಂಡ್ಸ್ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ, ಆಚೆ ಎಲ್ಲ ಐಟಮ್ಸ್ನು ಜೋಡಿಸಿದ್ದೀನಿ. ಪೂರ್ತಿಯಾಗಿ ಈ ರೀತಿ ಜೋಡಿಸ್ಬಿಟ್ಟಿದ್ದೀನಿ. ಇವಾಗ ಕಸ ಒಂದು ಗುಡಿಸ್ಬಿಟ್ರೆ ಆಯಿತು ಇವತ್ತಿನ ಕೆಲಸ. ಇನ್ನು ಮೇಲೆ ಗೋಡನ್ಗೆ ಹೋಗಿ ನಾನು ಒಂದು ಸ್ವಲ್ಪ ಕುರ್ಕುರೆ ಐಟಮ್ಸ್ ಎಲ್ಲ ಎತ್ಕೊಬರ್ಬೇಕು, ಅದೆಲ್ಲ ಎತ್ಕೊಂಡ್ಬಂದ್ಬಿಡ್ತೀನಿ. ಗುಡಿಸ್ಬಿಟ್ಟು ಮೇಲೆ ಗೋಡನಲ್ಲಿ ಕುರ್ಕುರೆ ಎಲ್ಲ ಇದೆ. ಇಲ್ಲಿ ಆಚೆ ಕಡೆ ಇಡುವಂಥ ಕುರ್ಕುರೆ ಎಲ್ಲ ಖಾಲಿಯಾಗಿದೆ. ಸೊ ಹೋಗಿ ಎತ್ಕೊಬಂದು ಅದನ್ನು ಕೂಡ ಜೋಡಿಸ್ಬಿಡ್ತೀನಿ. ಆಮೇಲೆ ನಾನು ಎಲ್ಲ ಕಸ ಗುಡಿಸಿ ನಾವು ಪೂಜೆ ಮಾಡಿಬಿಟ್ರೆ ಆಯಿತು. ಇವತ್ತು ಅಂಗಡಿ ಕೆಲಸ ಆಯಿತು. ಬೆಳಿಗ್ಗೆ ಅದು ತುಂಬಾ ಕೆಲಸ ಇರುತ್ತೆ ಅಂಗಡಿಯಲ್ಲಿ ಬೆಳಿಗ್ಗೆ ಮಾತ್ರ. ಇದು ನಾನು ಬುಧವಾರ ವಿಡಿಯೋನ ಮಾಡ್ಕೊಂಡಿದ್ದು ಅಂಗಡಿ ಬ್ಲೌಸು. ಮತ್ತು ಪಾಪುಗೆ ಹುಷಾರಿಲ್ಲದೆ ಇರೋದು ಗುರುವಾರ. ಸೊ ಅವತ್ತು ನಾನು ಅದನ್ನು ಲಾಸ್ಟ್ ವಿಡಿಯೋ ಕೊನೆಯಲ್ಲಿ ತೋರಿಸ್ತೀನಿ. ಇವಾಗ ನಾನು ಅಂಗಡಿ ಕೆಲಸನ ಬೇಗ ಬೇಗನೆ ಮಾಡ್ಕೊಳ್ಳೋಣ ಅಂಥೇಳಿ ಅಂಗಡಿ ಕೆಲಸ ಎಲ್ಲ ಮಾಡ್ಕೊತಾ ಇದ್ದೀನಿ. ಬೆಳಿಗ್ಗೆ ಟೈಮ್ ಮಾತ್ರ ತುಂಬಾ ಕೆಲಸ ಇರುತ್ತೆ ಅಂಗಡಿಯಲ್ಲಿ. ಸೊ ಡೈಲಿ ನಾನು ಖಾಲಿಯಾಗಿರುವಂಥ ಬಿಸ್ಕೆಟ್ಗಳನ್ನ ಎಲ್ಲನೂ ಕ್ಲೀನ್ ಮಾಡಿ ಜೋಡಿಸ್ಕೊತೀನಿ. ಇನ್ನು ಬಿಸ್ಕೆಟ್ ಬೇರೆ ಬರೋದಿತ್ತು, ಹಾಗಾಗಿ ಎಲ್ಲ ಜಾಗನೂ ಮಾಡ್ಕೋಬೇಕಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಬಿಸ್ಕೆಟ್ಗಳನ್ನ ತೆಗೆದು ಜೋಡಿಸ್ಕೊಂಡು ಲಾಸ್ಟಲ್ಲಿ ನಾನು ಕಸನ ಗುಡಿಸ್ಕೊಳ್ಳೋದು. ಈ ನಡುವೆ ನಾನು ಅಂಗಡಿಯಿಂದನೇ ವ್ಲಾಗ್ಸ್ ಕೂಡ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಈ ಕ್ಲೈಮೇಟ್ಗೆ ಎಲ್ಲರಿಗೂ ಹುಷಾರಿರಲ್ಲ, ಒಬ್ರು ತಪ್ಪಿದ್ರೆ ಒಬ್ಬರು, ಇಡೀ ಮನೆಯವ್ರಿಗೆಲ್ಲನೂ ಒಂದು ಕಡೆಯಿಂದ ಜ್ವರ, ಕೋಲ್ಡು, ಕೆಮ್ಮು ಆ ಥರ. ನಮ್ಮ ಮನೇಲಿ ಒಬ್ಬರು ಹುಷಾರಾಗೋಗಂತ ಇನ್ನೊಬ್ಬರು ಮಲ್ಕೊಳ್ಳೋದು. ಸೊ ಅದೇ ರೀತಿ ಆಗ್ತಾಯಿದೆ. ಸೊ ಹಾಗಾಗಿ ಇವತ್ತು ಪಾಪುಗೂ ನೋಡಿ ಗುರುವಾರ ಹಂಗೇನೆ ಜಾಸ್ತಿ ಹೊಟ್ಟೆ ನೋವು ಮತ್ತು ಅದೆಲ್ಲ ಬಂತು. ಸೊ ನಾನು ಅಡ್ಮಿಟ್ ಕೂಡ ಮಾಡಿದ್ದೆ. ಅದನ್ನು ಈ ವಿಡಿಯೋ ಕೊನೆಯಲ್ಲಿ ನಾನು ಶೇರ್ ಮಾಡ್ಕೊತೀನಿ. ಒಂದು ಸ್ವಲ್ಪನೇ ವಿಡಿಯೋನ ಮಾಡಿದ್ದೀನಿ ಅಲ್ಲಿ ಕೂಡ. ಓಕೆ ಫ್ರೆಂಡ್ಸ್, ಇವಾಗ ಅಷ್ಟೇ ಮನೆಗೆ ಬಂದು ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಗೆ ಸ್ನಾನಕ್ಕೆ ನೀರಿಟ್ಟಿದ್ದೀನಿ. ಸ್ನಾನ ಮುಗಿಸ್ಕೊಂಡು ಪೂಜೆ ಎಲ್ಲ ಮಾಡಿಬಿಟ್ಟು, ಸೊ ಇವಾಗ ಪಾಪುಗೆ ರಾಗಿ ಸೇರಿದೆಲ್ಲನೂ ನಾನು ವಾಶ್ ಮಾಡಿ ಎಲ್ಲ ಫ್ಯಾನ್ ಹತ್ರ ಒಣಗಾಕೋಬೇಕು. ಸೊ ಬನ್ನಿ, ಇವತ್ತು ಬೇಗ ಬೇಗನೆ ಪೂಜೆ ಎಲ್ಲ ಮುಗಿಸಿ ಮತ್ತೆ ಆಮೇಲೆ ಸಿಗೋಣ. ಸೊ ವಿಡಿಯೋನ ಮತ್ತೆ ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಅಂಗಡಿಯಿಂದ ಎಲ್ಲ ಕೆಲಸನ ಮುಗಿಸಿ ಇವಾಗ ಜಸ್ಟ್ ಬಂದಿದ್ದೀನಿ.
ಪಾಪುದು ರಾಗಿ ಸೇರಿ ಎಲ್ಲನೂ ಈ ರೀತಿಯಾಗಿ ವಾಶ್ ಮಾಡಿ ಒಣಗಾಕಿದ್ದೀನಿ. ಸೊ ಇವಾಗ ಒಣಗಿಸ್ಬಿಟ್ಟು ಹಾಗೆ ಎತ್ತಿಕೊಳ್ತೀನಿ. ನಾಳೆ ಇದನ್ನೆಲ್ಲ ಹುರಿದ್ಬಿಟ್ಟು ರಾಗಿನ ಮತ್ತೆ ನಾಳೆ ಈ ವಿಡಿಯೋನ ನಾನು ಕಂಟಿನ್ಯೂ ಮಾಡ್ತೀನಿ. ಸೊ ನೋಡಿ, ಇದೆಲ್ಲ ಒಣಗಿದ ಮೇಲೆ ನಾನು ಮತ್ತೆ ಪ್ಲೇಟಲ್ಲಿ ಹಾಕಿ ಒಂದು ದುಪ್ಪಟ್ಟನ ಮುಚ್ಚಿ ಇಟ್ಬಿಡ್ತೀನಿ. ನಾಳೆ ಒಂದು 2 ಅವರ್ ಮೇಲೆ ಬಿಸಿಲಿಗೆ ಇಟ್ಬಿಟ್ಟು ಆಮೇಲೆ ಸಂಜೆ ಬಂದು ಎಲ್ಲ ನೀಟಾಗಿ ಹುರಿದ್ಬಿಟ್ಟು ಒಣಗಾಕೋತೀನಿ. ಸೊ ಒಂದು ಸ್ವಲ್ಪ ಬಿಸಿಲಲ್ಲಿ ಒಂದು 2-3 ಅವರ್ ಇಡಬೇಕಾಗತ್ತೆ, ಇಲ್ಲಾಂದರೆ ಬೇಗ ಹಾಳಾಗುತ್ತೆ ರಾಗಿ ಸೇರಿ. ಹಾಗಾಗಿ ಬಿಸಿಲಲ್ಲಿ ಒಂದು 2 ಅವರ್ ಇಡೋಣ. ಇದೆಲ್ಲ ಒಣಗಲಿ, ಸ್ವಲ್ಪ ಕೈ ಆಡಿಸ್ತಾನೆ ಫ್ಯಾನಲ್ಲಿ ಒಣಗಿಸ್ತು. ನೋಡಿ, ಆಲ್ಮೋಸ್ಟ್ ಒಣಗಿ ಹೋಯಿತು. ಇನ್ನೊಂದು ಸ್ವಲ್ಪ ಒಣಗಲಿ. ಇದೆಲ್ಲ ರಾಗಿನ ಒಣಗಿದೆ. ಇನ್ನೊಂದು ಪ್ಲೇಟಲ್ಲೆಲ್ಲ ತುಂಬಿಟ್ಬಿಟ್ಟು, ಸೊ ಇವಾಗ ನಾನು ಅಷ್ಟೇ ಸ್ನಾನ ಮುಗಿಸ್ಕೊಂಬಂದೆ. ಅಷ್ಟರಲ್ಲಿ ರಾಗಿ ಎಲ್ಲ ಒಣಗಿದೆ. ಇವಾಗ ಪ್ಲೇಟಲ್ಲಿ ತೆಗೆದಿಡ್ತೀನಿ. ನಿನ್ನೆ ಎಲ್ಲ ಮೊನ್ನೆ ಎಲ್ಲ ಕ್ಲೀನ್ ಮಾಡಿ ನಿನ್ನೆ ಎಲ್ಲ ನೀಟಾಗಿ ಪೂಜೆ ಮಾಡಿದ್ದೆ. ಸೊ ಇವಾಗೂ ಕೂಡ ಇದೆಲ್ಲ ಒಣಗಿದೆ, ಹೂವು ಎಲ್ಲ ತೆಗೆದ್ಬಿಟ್ಟು. ಸೊ ಇವಾಗ ಬೇಗ ಬೇಗನೆ ಪೂಜೆ ಮಾಡ್ಕೋತೀನಿ, ಟೈಮ್ ಆಗಿಬಿಟ್ಟಿರುತ್ತೆ. ಸೊ ನೋಡಿ, ಬೇಗ ಬೇಗನೆ ಪೂಜೆ ಮಾಡ್ಕೊಳ್ಳೋಣ. ಸೊ ಬನ್ನಿ. ನೋಡಿ, ಒಂದೇ ದಿವಸಕ್ಕೆ ನಿಂಬೆಹಣ್ಣು ನೀರು ಯಾವ ಥರ ಚೇಂಜ್ ಆಗಿದೆ ಅಂತೇಳಿ. ತುಂಬಾ ದೃಷ್ಟಿಯಾಗಿದ್ದರೆ ಈ ರೀತಿ ಬೇಗ ಕೊಳ್ತೋಗುತ್ತೆ ನಿಂಬೆಹಣ್ಣು. ಒಂದೇ ದಿವಸಕ್ಕೆ ನೋಡಿ ಕೊಳ್ತೋದಂಗಿದೆ. ಫುಲ್ಲು ದೃಷ್ಟಿಯಾಗಿದ್ರೆ ಮಾತ್ರ ಈ ರೀತಿ ಆಗುತ್ತೆ, ಇಲ್ಲಾಂದರೆ ನಿಂಬೆಹಣ್ಣು ಮೇಲೆ ಬರುತ್ತೆ. ಇದನ್ನು ತೆಗೆದ್ಬಿಟ್ಟು ಇವಾಗ ಬೇರೆ ನೀರನ್ನ ಚೇಂಜ್ ಮಾಡ್ತೀನಿ. ಫುಲ್ಲು ನಿಂಬೆಹಣ್ಣು ಒಂಥರ ಆಗಿಬಿಟ್ಟಿದೆ, ಜೆಲ್ ಜೆಲ್ ರೀತಿಯಲ್ಲಿ. ಸೊ ಅದನ್ನೆಲ್ಲ ತೆಗೆದ್ಬಿಡೋಣ ಅಂತೇಳಿ ಈ ರೀತಿ ಆಗ್ಬಿಟ್ಟಿದೆ. ಇದು ಅಂದರೆ ನಮಗೆ ದೃಷ್ಟಿ ಜಾಸ್ತಿ ಆಗಿದೆ ಅಂಥೇಳಿ. ಸೊ ಇದನ್ನು ಬಿಸಾಕಿ ಬೇರೆ ನಿಂಬೆಹಣ್ಣು ಹಾಕಿ ಇಡ್ತೀನಿ, ಬೇರೆ ನೀರು ಚೇಂಜ್ ಮಾಡಿ. ನಿನ್ನೆ ತಾನೇ ಎಲ್ಲ ಕ್ಲೀನ್ ಮಾಡಿ ಜೋಡಿಸಿದ್ದೆ. ಸೊ ಒಂದೇ ದಿವಸಕ್ಕೆ ಈ ರೀತಿ ಆಗಿಬಿಟ್ಟಿದೆ. ಸೊ ಏನಾರ ದೃಷ್ಟಿ ಇಲ್ಲ ಅಂದರೆ ಬೇಗ ಮೇಲೆ ಬಂದು ನೀರು ಒಂದು ವಾರ ಆದರೂ ಹಾಳಾಗಲ್ಲ, ಆ ಥರ ಇರುತ್ತೆ. ಇಲ್ಲಾಂದರೆ ಇದು ಸ್ಮೆಲ್ ಬರ್ತಾ ಇದೆ ಒಂದೇ ದಿವಸಕ್ಕೆ ಅಂದರೆ ತುಂಬಾ ದೃಷ್ಟಿ ಆಗಿರುತ್ತೆ ಅಂತೇಳಿ. ಸೊ ನಾನು ಸುಮಾರು ಸರಿ ಟೆಸ್ಟ್ ಮಾಡಿದ್ದೀನಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಿಂಬೆಹಣ್ಣು ಇಲ್ಲ, ಬರೀ ನೀರು ಮಾತ್ರ ತುಂಬಿಸಿ ಮೇಲೆ ಹೂವನ್ನ ಇಡ್ತೀನಿ ಇವತ್ತು. ನಾಳೆ ಲಿಂಬೆಹಣ್ಣು ಹಾಕಿ ಇಡೋಣ. ಸೊ ಪೂಜೆ ಮುಗಿಸ್ಬಿಟ್ಟು ಮತ್ತೆ ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಪೂಜೆ ಕೂಡ ಆಯಿತು. ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದಾಯಿತು. ಇವಾಗ ಬೇಗ ಬೇಗನೆ ಪಾಪುದ್ ರಾಗಿ ಎಲ್ಲನೂ ತುಂಬಿಟ್ಬಿಡೋಣ. ಸೊ ಈ ರೀತಿಯಾಗಿ ಎಲ್ಲ ಒಣಗಿದ್ವು ಎಲ್ಲ ತೆಗ್ದು ಸೊ ಈ ರೀತಿ ಪೂಜೆ ಮಾಡಿದ್ದೀನಿ. ಸೊ ಇದೊಂದು ವಾರ ಅಷ್ಟು ಕ್ಲೀನ್ ಆಗಿರುತ್ತೆ, ಮತ್ತೆ ಧೂಳಿಂದ ತುಂಬಿಕೊಳ್ಳುತ್ತೆ. ಸೊ ಕ್ಲೀನ್ ಮಾಡಿದಾಗ ಈ ರೀತಿ ಇರುತ್ತೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಅದು ಹೇಗೆ ಕಾಣಿಸ್ತಾ ಇದೆ ಅಂತೇಳಿ ಕಮೆಂಟ್ ಮಾಡಿ. ನಿನ್ನೆನೇ ಇದೆಲ್ಲ ರಂಗೋಲಿ ಎಲ್ಲ ಹಾಕಿದ್ದು. ಇನ್ನು ಮತ್ತೆ ಕ್ಲೀನ್ ಮಾಡಿದಾಗ ನಾನು ರಂಗೋಲಿ ವಾರಕ್ಕೊಂದ್ಸರಿ ಚೇಂಜ್ ಮಾಡ್ಕೋತೀನಿ ರಂಗೋಲಿನ.
ನಮ್ಮ ಮನೆಯವರು ಇವಾಗ ಎಗ್ ಬುಜ್ಜಿ ಮಾಡ್ಕೊತಾವ್ರೆ. ಸೊ ನಾನು ರಾಗಿ ಪಾಪದೆಲ್ಲನೂ ರೆಡಿ ಮಾಡ್ಕೋತಾ ಇದ್ದೆ. ಹಾಗಾಗಿ ನಮ್ಮ ಮನೆಯವರು ಇವತ್ತು ಇಲ್ಲಿ ಎಲ್ಲ ನ್ಯಾಶ್ ಮಾಡಿಬಿಟ್ಟು ಎಗ್ ಬುಜ್ಜಿನ ಮಾಡ್ಕೊತಾ ಇದ್ದಾರೆ. ಸೊ ಬನ್ನಿ, ಎಗ್ ಬುಜ್ಜಿ ಯಾವ ರೀತಿ ಮಾಡ್ತಾರೆ ನೋಡೋಣ. ನೋಡಿ, ಎಗ್ ಬುಜ್ಜಿ ಮಾಡೋದಕ್ಕೆ ಒಂದು 4 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ, ಒಂದು ಸ್ವಲ್ಪ ಸಾಸಿವೆ, ಹಾಗೆಯೇ ಇಲ್ಲಿ ಕರಿಬೇವು ಹಾಕ್ತಾ ಇದ್ದೀನಿ, ಒಣಗಿಸಿರುವಂಥ ಕರಿಬೇವು. ಒಂದು 2ರಿಂದ 3 ಈರುಳ್ಳಿ ಇದೆ, ಇದನ್ನು ಕೂಡ ನ್ಯಾಶ್ ಮಾಡಿದ್ದೀವಿ. ಹಾಗೆ ಮತ್ತು ಸ್ವಲ್ಪ ಇದು ಟೊಮೆಟೊ, ಒಂದೆರಡು ಟೊಮೆಟೊ ನ್ಯಾಶ್ ಮಾಡಿರೋದು. ಇಲ್ಲಿ ಮೊಟ್ಟೆ, 8 ಮೊಟ್ಟೆದು ಎಗ್ ಬುಜ್ಜಿ ಮಾಡ್ತಾ ಇರೋದು. ಯಾರು ಮಾಡ್ತಾ ಇರೋದು? ನಮ್ಮ ಮನೆಯವ್ರು ಮಾಡ್ತಾ ಇದ್ದಾರೆ. ಇಲ್ಲಿ ನಮ್ಮ ಕಿಚನಲ್ಲಿ ಜಾಗ ಸಾಲಲ್ಲ, ಹಾಗಾಗಿ ಇಷ್ಟು ಮಾತ್ರ. ಇವಾಗ ಈರುಳ್ಳಿ ಹಾಕ್ಕೋತಾವ್ರೆ. ಈರುಳ್ಳಿ ಎಲ್ಲಾನು ಫುಲ್ಲು ಸಾಫ್ಟ್ ಆಗೋವರೆಗೂ, ಗೋಲ್ಡನ್ ಬ್ರೌನ್ ಕಲರ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ. ಸೊ ಇದು ಫ್ರೈ ಆಗಬೇಕು ಅಂದರೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಇವಾಗೆ ಹಾಕೊಂಡ್ಬಿಡೋಣ. ಓಕೆ, ಸಾಕು. ಒಂದು ಸ್ವಲ್ಪ, ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿ. ಸೊ ನಮ್ಮ ಮನೆಯವರಿಗೆ ಚಿಲ್ಲಿ ಪೌಡ್ರು ಅರಿಶಿನ ಪುಡಿ ಆಗಿರುತ್ತೆ, ಅರಿಶಿನ ಚಿಲ್ಲಿ ಪೌಡ್ರು ಅರಿಶಿನ ಪುಡಿ ಆಗಿರುತ್ತೆ, ಆ ಥರ. ಎಲ್ಲ ಫ್ರೈ ಆಯಿತು. ಇವಾಗ ಇದಕ್ಕೆ ಸ್ವಲ್ಪ ಟೊಮೆಟೊ ಸೇರಿಸ್ಕೊಳ್ಳೋಣ. ಇಲ್ಲಿ ಟೊಮೆಟೊ, ಇವಾಗ ಟೊಮೆಟೊ ಕೂಡ ಹಾಕಿ ಟೊಮೆಟೊನು ಕೂಡ ಫುಲ್ಲು ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ನೋಡಿ, ಫ್ರೈ ಆಗ್ತಾ ಇದೆ. ಇದು ಹೈ ಫ್ಲೇಮಲ್ಲಿ ಇಟ್ಟು ಫುಲ್ ಫ್ರೈ ಮಾಡ್ಕೊಂಡಾದ್ಮೇಲೆ ಲಾಸ್ಟಲ್ಲಿ ಇದಕ್ಕೆ ಇವಾಗ ಚಿಲ್ಲಿ ಪೌಡ್ರ್ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಆದಮೇಲೆ ಮೊಟ್ಟೆನ ಒಡೆದಾಕಿ ಚೆನ್ನಾಗಿ ಬಾಯ್ಲ್ ಮಾಡ್ಕೊಂಡ್ರೆ ಆಯಿತು, ಎಗ್ ಬುಜ್ಜಿ ರೆಡಿ. ಜಸ್ಟ್ 5 ನಿಮಿಷ ರೆಡಿ ಆಗಿಬಿಡುತ್ತೆ ಎಗ್ ಬುಜ್ಜಿ. ಸ್ವಲ್ಪ ಕಾಶ್ಮೀರಿ ಚಿಲ್ಲಿ ಪೌಡ್ರು, ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀವಿ. ನಮ್ಮ ಮನೆಯವರು ಇದ್ರಲ್ಲಿ, ನಮ್ಮ ಮನೆಯವರು ಅಡುಗೆ ರೂಮಲ್ಲಿ ನಿಂತ್ಕೊಂಡ್ಬಿಟ್ರೆ ಬೇರೆ ಏನು ಕಾಣಿಸಲ್ಲ ನೋಡಿ. ಸ್ವಲ್ಪ ಇದಕ್ಕೆ ಚಿಕನ್ ಮಸಾಲ ಹಾಕಿದ್ದೀವಿ, ಒಂದು ಅರ್ಧ ಟೇಬಲ್ ಸ್ಪೂನು. ಚೆನ್ನಾಗಿರುತ್ತೆ ಎಗ್ ಬುಜ್ಜಿಗೆ. ಇಲ್ಲ ನಿಮ್ಮ ಹತ್ರ ಎಗ್ ಕರಿ ಮಸಾಲ ಇದ್ರೆ ಅದು ಕೂಡ ಸೇರಿಸ್ಕೋಬಹುದು. ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ, ಫುಲ್ಲು ಮೊಟ್ಟೆ ಗ್ರೇವಿ ರೆಡಿ ಆಗಿದೆ. ಅದಕ್ಕೆ ನಾವು ಇವಾಗ ಮೊಟ್ಟೆನ ಒಡೆದು ಹಾಕ್ಬೇಕು.
ಎಲ್ಲ ಮೊಟ್ಟೆನೂ ಇದೇ ರೀತಿಯಾಗಿ ಒಡೆದಾಕಿ ಆಮೇಲೆ ಚೆನ್ನಾಗಿ ತಿರುಗಿಸ್ಕೋಬೇಕು, ಅಂದರೆ ಹೈ ಫ್ಲೇಮಲ್ಲಿ. ಅವಾಗ ನಮಗೆ ಎಗ್ ಬುರ್ಜಿ ಬೇಗ ಆಗುತ್ತೆ. ಎಲ್ಲನೂ ಒಡೆದಾಕಿದ್ದಾಯಿತು. ಇವಾಗ ಚೆನ್ನಾಗಿ ಹೈ ಫ್ಲೇಮಲ್ಲಿ ಇಟ್ಟು ತಿರುಗಿಸ್ಕೊಳ್ಳೋಣ. ಸೊ ಕರೆಕ್ಟಾಗಿ ಒಂದು 2 ನಿಮಿಷಕ್ಕೆ ರೆಡಿ ಆಗಿಬಿಡುತ್ತೆ ಇವಾಗ. ಅಷ್ಟೇ, ದೋಸೆ ಚಪಾತಿಗೆಲ್ಲನೂ ತುಂಬಾ ಟೇಸ್ಟಿಯಾಗಿರೋಂಥ ಎಗ್ ಬುರ್ಜಿ ಇದು. ಫಾಸ್ಟಾಗಿ ಆಗೋದು ಮತ್ತು ಟೇಸ್ಟಾಗಿ ಆಗಿರುತ್ತೆ. ಫ್ರೈ ಆಗ್ತಾ ಆಗ್ತಾ ನೋಡಿ ಈ ರೀತಿಯಾಗಿ ಎಗ್ ಬುರ್ಜಿ ಆಯಿತು. ಇನ್ನೊಂದು 2 ನಿಮಿಷ ಆದರೆ ಆಯಿತು. ಸೊ ಇನ್ನೊಂದು ಸ್ವಲ್ಪ ರೋಸ್ಟ್ ಆಗಲಿ ಇದು. ಎಗ್ ಬುರ್ಜಿ ಕೂಡ ರೆಡಿ ಆಯಿತು ನೋಡಿ ಫ್ರೆಂಡ್ಸ್. ಈ ರೀತಿ ಆದರೆ ಎಗ್ ಬುರ್ಜಿ ರೆಡಿ ಆಯಿತು. ತುಂಬಾ ಚೆನ್ನಾಗಿರುತ್ತೆ ಇದು ದೋಸೆಗೆ ಮತ್ತು ಚಪಾತಿಗೆಲ್ಲನೂ. ಸೊ ನೋಡಿ ಈ ಥರ ಎಣ್ಣೆ ಬಿಡ್ತಾ ಇದೆಯಲ್ವ, ಸೊ ಆಗಿದೆ ಅಂತೇಳಿ ತುಂಬ ಟೇಸ್ಟಿ ಇರುತ್ತೆ. ಸೊ ತುಂಬಾ ಸಿಂಪಲ್ ಕೂಡ ಮತ್ತು ಫಾಸ್ಟಾಗಿ ಕೂಡ ಆಗುತ್ತೆ ಈ ರೆಸಿಪಿ. ಹಾಗಾಗಿ ಇವತ್ತು ನಾನು ಎಗ್ ಬುರ್ಜಿ ಮತ್ತು ದೋಸೆ ಮಾಡ್ತಾಯಿದ್ದೀನಿ. ದೋಸೆದು ನೆಕ್ಸ್ಟು ಶೇರ್ ಮಾಡಿರ್ತೀನಿ ಆಲ್ರೆಡಿ. ಸೊ ನೋಡಿ, ಓಕೆ ಇದಾಯಿತು. ಇವಾಗ ಗ್ಯಾಸ್ ಆಫ್ ಮಾಡಿ ಸೊ ಎತ್ತಿಟ್ಬಿಡೋಣ. ಆಯಿತು. ಇನ್ನು ನಾನು ಬೇಳೆಗಳೆಲ್ಲ ತೊಗೊಂಬಂದಿದ್ದೆ ಪಾಪುಗೆ ರಾಗಿ ಸೇರಿ ಮಾಡೋದಕ್ಕೆ. ಸೊ ಮನೆಗೇನು ಅಷ್ಟೊಂದು ಯೂಸ್ ಮಾಡೋಕ್ಕೆ ಹೋಗಲ್ಲ, ಕಡಿಮೆ ಯಾವಾಗ ನಾವು ಒಂದ್ಸರಿ ಯೂಸ್ ಮಾಡ್ತೀವಿ ಅಷ್ಟೇ ಬೇಳೆಗಳು ಮಾತ್ರ. ಇವಾಗ ಪಾಪುಗೆ ರಾಗಿ ಸೇರಿ ಮಾಡೋದಕ್ಕೆ ಅಂತೇಳಿ ಎಲ್ಲ ವಾಶ್ ಮಾಡಿ ಒಣಗಿಸಿ ಇನ್ನು ಇಷ್ಟು ಮಿಕ್ಕಿರೋದೆಲ್ಲನೂ ಬಾಟ್ಲಿಗೆ ಹಾಕಿ ಎತ್ತಿಕೊಳ್ತಾ ಇದ್ದೀನಿ. ಇದು ಎತ್ತಿಕೊಂಡು ಹಾಗೆ ದೋಸೆ ಕೂಡ ಮಾಡ್ಕೋಬೇಕು. ಸೊ ಬನ್ನಿ, ಮತ್ತೆ ನಾನು ಈ ಬ್ಲಾಗ್ಸನ್ನು ನಾಳೆ ಕಂಟಿನ್ಯೂ ಮಾಡ್ತೀನಿ. ಇನ್ನು ಪಾಪದ ರಾಗಿ ಸೇರಿ ನಾಳೆ ಹುರಿದ್ಬಿಟ್ಟು ಮಿಷಿನಿಗೆ ಹಾಕಿಸ್ಕೊಂಡ್ಬಂದು ಆಮೇಲೆ ನಿಮಗೆ ನಾಳೆ ನಾನು ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಸುಮಾರು ವಿಡಿಯೋಗಳಲ್ಲಿ ತೋರಿಸಿದ್ದೀನಿ, ಮತ್ತೆ ತೋರಿಸ್ಲೋ ಬೇಡ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ, ಆದರೆ ಇವತ್ತೇ ಈ ಬ್ಲಾಗ್ಸ್ನ ಏನು ಮಾಡ್ತೀನಿ, ಇಲ್ಲಾಂದರೆ ನಾಳೆ ಕಂಟಿನ್ಯೂ ಮಾಡಿ ನಾಳೆ ಏನು ಮಾಡ್ತೀನಿ. ಓಕೆನಾ? ಸೊ ಬನ್ನಿ, ಇವಾಗ ಎಗ್ ಬುರ್ಜಿ ಆಯಿತು, ಬೇಗ ಬೇಗನೆ ದೋಸೆ ಮಾಡಿ ಮತ್ತೆ ಆಮೇಲೆ ಸಿಗ್ತೀನಿ. ನಮ್ಮ ಮನೆಯವರು ಇವತ್ತು ಎಗ್ ಬುರ್ಜಿ ಮಾಡಿದರು. ಸೊ ಅದನ್ನು ನಾನು ನಿಮ್ಮ ಒಟ್ಟಿಗೆ ಶೇರ್ ಮಾಡಿದ್ದೀನಿ. ಮತ್ತು ದೋಸೆ ಕೂಡ ಮಾಡ್ಕೊಂಡಿದ್ನಲ್ಲ, ಸೊ ದೋಸೆಗೆ ಚೆನ್ನಾಗಿರತ್ತೆ ಅಂತೇಳಿ ಎಗ್ ಬುರ್ಜಿ ಮಾಡ್ಕೊಂಡಿದ್ದು. ಸೊ ವಿಡಿಯೋನ ತೋರಿಸಿದ್ದೀನಿ. ಮತ್ತು ನಾಳೆಯಿಂದ ವಿಡಿಯೋ ಕಂಟಿನ್ಯೂ ಮಾಡೋಣ. ಪಾಪಕ್ಕೆ ತುಂಬಾ ಹುಷಾರಿಲ್ಲ, ಸ್ಕೂಲ್ಗೆ ಹೋಗಿಲ್ಲ, ಬರೀ ಲೂಸ್ ಮೋಷನು ಮತ್ತು ವಾಮಿಟು, ಸೊ ಆ ಥರ ಇದೆ. ಸೊ ಅದು ತೋರಿಸ್ತೀನಿ ನೋಡಿ. ಇವಾಗ ಮಲಗಿದ್ದಾನೆ. ಇವಾಗ ಬೆಳಿಗ್ಗೆ ಕರ್ಕೊಂಡು ಹೋಗಿದ್ವಿ, ಆದರೂ ಹುಷಾರಾಗಿಲ್ಲ. ಬರೀ ಹೊಟ್ಟೆ ನೋವು ಜಾಸ್ತಿ, ತಿಂಡಿಗಳು ಜಾಸ್ತಿ ತಿಂತಾನೆ, ಹಾಗಾಗಿ ಆಗಿರ್ಬೋದು. ಫುಡ್ ಪಾಯ್ಸನ್ ಏನೋ ಆಗಿದೆ. ಸೊ ಇವಾಗ ಮತ್ತೆ ಸಂಜೆ ಇವಾಗ ಕರ್ಕೊಂಡು ಹೋಗ್ಬೇಕು. ಇವಾಗ ಬೇಗ ಕ್ಲೋಸ್ ಮಾಡಿಕೊಂಡು ಮತ್ತೆ ಒಂದ್ಸರಿ ಇವಾಗ ಸಂಜೆ ಡಾಕ್ಟ್ರ್ ಬರ್ತಾರೆ, ಮತ್ತೆ ಕರ್ಕೊಂಡು ಹೋಗ್ತೀನಿ. ಯಾಕಂದರೆ ಅವನಿಗೆ ಬೆಳಿಗ್ಗೆ ಒಂದು ಸ್ವಲ್ಪ ಹೊತ್ತು ಸಿರಪ್ ಹಾಕಿದಾಗ ಹುಷಾರಾಯಿತು, ಮತ್ತೆ ಅದೇ ರೀತಿ ಹೊಟ್ಟೆ ನೋವು ಮತ್ತೆ ಲೂಸ್ ಮೋಷನ್ ಆಗ್ತಾಯಿತ್ತು. ಹಾಗಾಗಿ ಇವಾಗ ತೋರಿಸ್ಕೊಂಡು ಬರ್ಬೇಕು ಮತ್ತೆ ಕರ್ಕೊಂಡೋಗಿ. ನೋಡಿ, ಇವಾಗ ತಾನೇ ಅಂಗಡಿ ಕ್ಲೋಸ್ ಮಾಡಿಕೊಂಡು ಬಂದು ಪಾಪುಗೆ ಅಡ್ಮಿಟ್ ಮಾಡಿದ್ದೀವಿ. ತುಂಬಾ ಸೀರಿಯಸ್ ಆಗಿಬಿಟ್ಟಿದ್ದ.
ಯಾಕೆಂದರೆ ಅವನು ಬೆಳಿಗ್ಗೆಯಿಂದ ಏನೂ ತಿಂತಾ ಇರಲಿಲ್ಲ. ಸ್ವಲ್ಪ ತಿಂದ್ರು ಹಂಗೆ ವಾಮಿಟಿಂಗ್ ಆಗಿಬಿಡೋದು, ಮತ್ತು ಮಧ್ಯಾಹ್ನ ಮೇಲೆ ತುಂಬಾ ಲೂಸ್ ಮೋಷನು. ಸೊ ಅದನ್ನ ಅವನು ಹೊಟ್ಟೆ ನೋವು ಅಂತೇಳಿ ತುಂಬಾ ಒದ್ದಾಡ್ಬಿಟ್ಟಿದ್ದಾನೆ. ಬೆಳಿಗ್ಗೆ ಕೂಡ ತೋರಿಸಿದ್ವಿ, ಆದರೂ ಒಂದು ಸ್ವಲ್ಪ ಒಂದು 10 ನಿಮಿಷ ಹುಷಾರಾಗಿತ್ತು ಅಷ್ಟೇ. ಆಮೇಲೆ ಮತ್ತೆ ಹೊಟ್ಟೆ ನೋವು, ಲೂಸ್ ಮೋಷನು. ಸೊ ನೋಡೋಕ್ಕೆ ಆಗಿಲ್ಲ ನನಗೆ. ಒಂದು 5 ಗಂಟೆಗೆಲ್ಲ ಅಂಗಡಿ ಕ್ಲೋಸ್ ಮಾಡಿ ಆಸ್ಪತ್ರೆಗೆ ತೋರಿಸ್ಕೊಂಡು ಹೋಗೋಣ, ಮತ್ತು ಡ್ರಿಪ್ಸ್ ಹಾಕ್ತೀವಿ ಅಂತ ಹೇಳಿದರು, ಇಲ್ಲಾಂದರೆ ಬೇಗ ಹುಷಾರಾಗಲ್ಲ ಹೊಟ್ಟೆ ನೋವು ಅಂತೇಳಿ. ಸೊ ಅವನಿಗೆ ಡ್ರಿಪ್ಸ್ ಎಲ್ಲ ಹಾಕಿಸ್ಕೊಂಡು ಇನ್ನು ಮನೆಗೆ ಹೋಗೋ ಅಷ್ಟರಲ್ಲಿ ನಿಮಗೆ ನೈಟು ತುಂಬಾ ಲೇಟ್ ಆಗಿಬಿಟ್ಟಿರತ್ತೆ ಇವತ್ತು.
ಒಂದು ಸ್ವಲ್ಪ ಗ್ಲುಕೋಸ್ ಇದೆ, ಅವಾಗೆ ಬಂದು ಗ್ಲುಕೋಸ್ನ ಹಾಕಿದ್ದೀವಿ. ಇನ್ನೊಂದು ಸ್ವಲ್ಪ ಆದಮೇಲೆ ಕರ್ಕೊಂಡು ಮನೆಗೆ ಹೋಗ್ತೀವಿ. ಇವಾಗ ತುಂಬಾ ಲೂಸ್ ಮೋಷನ್ ಸ್ಟಾರ್ಟ್ ಆಗಿಬಿಟ್ಟಿದೆ ಅವನಿಗೆ. ಮತ್ತೆ ಇವಾಗ ಹೊಟ್ಟೆ ಎಲ್ಲ ಹಸಿವು ಆಗ್ತಾಯಿದೆ ಅಂತೆ. ಅದಕ್ಕೆ ಇವಾಗ ನೋಡಿ, ಫುಲ್ಲು ಕೈಯೆಲ್ಲ ಹಬ್ಬು ಆಗಿದೆ ನನ್ನ ಗುಂಡಂದು. ಆಗೋಯ್ತು ಇನ್ನೊಂದು ಸ್ವಲ್ಪ, ಓಕೆನಾ? ಇನ್ನೊಂದು ಸ್ವಲ್ಪ ಆಯಿತು ನೋಡು, ಇನ್ನೊಂದು ಚೂರೇ ಚೂರು ಗ್ಲುಕೋಸ್ ಆದರೆ ಆಯಿತು. ಆಗೋಯ್ತು, ಹೋಗೋಣ ಇವಾಗ. ಓಕೆ, ನೋ ಬೇಕು. ಇವಾಗ ಮನೆಗೆ ಕರ್ಕೊಂಡು ಹೋಗ್ಬಿಟ್ಟು ಮತ್ತೆ ಮನೆಗೆ ಹೋಗಿ ವ್ಲಾಗ್ಸ್ ಕಂಟಿನ್ಯೂ ಮಾಡ್ತೀವಿ. ಅದಕ್ಕೆ ಅಂಗಡಿ ತಿಂಡಿ ಜಾಸ್ತಿ ತಿನ್ನಬಾರ್ದು ಚಿನ್ನಿ, ತುಂಬಾ ಜಾಸ್ತಿ ಆಗಿಬಿಟ್ಟಿತ್ತು ಅವನಿಗೆ. ಇನ್ನು ಸಿರಪ್ಗಳು ಹಾಕೋದೇ ಇರೋದು ಇವಾಗ. ಮನೆಗೆ ಹೋದ್ಮೇಲೆ ಬರೀ ಸಿರಪ್ ಹಾಕಬೇಕು. ನಾವು ಬಂದಿದ್ದು 6:30ಗೆನೋ ಬಂದ್ವಿ. ಇವಾಗ ಟೈಮ್ ಎಷ್ಟು ಗೊತ್ತಾ? 10 ಗಂಟೆ ಆಗ್ತಾ ಬಂದಿದೆ ಟೈಮ್. ಇವಾಗ ಹೋಗ್ಬೇಕು, 4 ಅವರ್ ಆಯಿತು. ಇವಾಗ ಮನೆಗೆ ಹೋಗಿ ನಾ ಅಡುಗೆ ಮಾಡಿ ಪಾಪುಗೆ ಏನು ತಿನ್ನಿಸ್ಬೇಕು ಗೊತ್ತಿಲ್ಲ, ಕೇಳ್ಕೊಂಡು ಹೋಗ್ಬಿಟ್ಟು ಅವನಿಗೂ ಮಾಡಿ ತಿನ್ನಿಸ್ಬೇಕು. ಸೊ ಮನೆಗೆ ಹೋದ್ಮೇಲೆ ಮತ್ತೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಮೈಸೂರು ಪಾಕ್ ಬೇಕಾ? ಹೊಟ್ಟೆ ಹಸಿತಾ ಇದೆಯಾ ನಿನಗೆ? ಬೆಳಿಗ್ಗೆಯಿಂದ ಏನೂ ತಿಂದಿಲ್ಲ, ಇವಾಗ ಗ್ಲುಕೋಸ್ ಹಾಕಿರೋದಕ್ಕೆ ಊಟ ಕೇಳ್ತಾ ಇದ್ದಾನೆ. ನೋಡಿ, ಕೆಮ್ಮು ಕೂಡ ಬಂದುಬಿಡ್ತು. ಸ್ವೀಟ್ ತಿಂದರೆ ಕೆಮ್ಮು ಬರುತ್ತೆ ನೋಡು. ಆಯಿತು, ಸುಮ್ಮನೆ ಬಾ, ಈ ಕಡೆ ಬಾ, ಅಳಬಾರ್ದು, ಸುಮ್ಮನೆ ಮಲ್ಕೊಂಬಿಡು. ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಕೊ, ಹೋಗೋಣ ಆಯಿತಾ? ಮನೆಗೆ ಹೋಗೋಣ. ಹ್ಞೂ ಹ್ಞೂ ಹಬ್ಬ ಆಗಿದೆ ನನ್ನ ಗುಂಡನ್ಗೆ, ಹಬ್ಬ ಆಗ್ಬಿಟ್ಟಿದ್ದು, ಹಬ್ಬ ಆಗ್ಬಿಟ್ಟಿದ್ದಮ್ಮ. ಆಗೋಯ್ತು ಇನ್ನೊಂದು ಸ್ವಲ್ಪ.
ಇನ್ನೊಂದು ಸ್ವಲ್ಪ ಡ್ರಿಪ್ಸ್ ಇದೆ. ಇನ್ನು ಪಾಪುಗೆ ಡ್ರಿಪ್ಸ್ ಹಾಕಿಸ್ಕೊಂಡು ಹೋಗಿ ಮನೆಗೆ ಹೋಗಿ ಮಲಗಿಸ್ಬಿಟ್ಟು ನಾನು ಅವನಿಗೆ ಏನಾದರೂ ಬಿಸಿ ಬಿಸಿ ಇಡ್ಲಿ ಮಾಡಿಕೊಟ್ಬಿಟ್ಟು, ಸೊ ಇವತ್ತಿನ ಬ್ಲಾಗ್ಸನ್ನ ಇಲ್ಲಿಗೆ ಮುಗಿಸ್ತೀನಿ. ಮತ್ತು ನಾನು ಇವತ್ತು ರಾಗಿ ಪುಡಿ ಮಾಡೋದನ್ನು ತೋರಿಸ್ಕೊಡ್ತೀನಿ ಅಂಥೇಳಿ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೆ. ಬಟ್ ನನಗೆ ಆಸ್ಪತ್ರೆಗೆ ಹೋಗ್ತೀನಿ ಅಂಥೇಳಿ ಗೊತ್ತಿರಲಿಲ್ವಲ್ಲ. ಸೊ ಮತ್ತು ಆಸ್ಪತ್ರೆಗೆ ಹೋಗಿ ತುಂಬಾ ಲೇಟ್ ಆಯಿತು. ಈ ವಿಡಿಯೋಲಿ, ನೆಕ್ಸ್ಟ್ ವಿಡಿಯೋಲಿ ನಾನು ರಾಗಿ ಪುಡಿ ಮಾಡೋದನ್ನು ತೋರಿಸ್ಕೊಡ್ತೀನಿ. ಸೊ ಪಾಪುಗೆ ಇವಾಗ ಬಂದು ಬಿಸಿ ಬಿಸಿ ಇಡ್ಲಿ ಮಾಡಿಕೊಟ್ಟಿದ್ದೀನಿ. ಅವನಿಗೆ ತಿನ್ನಲೇ ಇಲ್ಲ ಏನೂ, ಒಂದು ಅರ್ಧ ಇಡ್ಲಿ ತಿಂದಿದ್ದಾನೆ ಅಷ್ಟೇ. ಸೊ ಅಷ್ಟೇ, ಇವತ್ತಿನ ಬ್ಲಾಗ್ಸ್ ಇಲ್ಲೇ ಮುಗಿಸಿ ಮತ್ತು ನಾಳೆ ವಿಡಿಯೋಲಿ ರಾಗಿ ಪುಡಿಯೊಂದಿಗೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.